Audio Jungle.
Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತೇನಪ್ಪ ಬಂದಿರೋದು, ಇವತ್ತು ನಾನಿವತ್ತು ನಮ್ಮ ಫ್ರೆಂಡ್ ಜೊತೆ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೀನಿ. ಪೊಲೀಸ್ ಸ್ಟೇಷನ್ಗೆ ಏನಕ್ಕಪ್ಪ ಬಂದಿದ್ದೀನಿ ಅಂತಂದರೆ, ನಮ್ಮ ಫ್ರೆಂಡ್ ಇದ್ದಾರಲ್ಲ, ಇವ್ರ ಹೆಸರು ಶೇಖರ್ ಅಂತ. ಇವ್ರದ್ದು ವೆರಿಫಿಕೇಷನ್ ಆಗಬೇಕಾಯಿತು. ಇವರು ಅಪ್ಲೈ ಮಾಡಿ ಸುಮಾರು ಒಂದು ಆಗಲೇ ಟೂ ಡೇಸು ತ್ರೀ ಡೇಸ್ ಆಗಿತ್ತು ಅಪ್ಲೈ ಮಾಡಿ ಇಂಟರ್ನೆಟಲ್ಲಿ. ಪೊಲೀಸ್ ಸ್ಟೇಷನ್ ಕಾಲ್ ಮಾಡಿದಂತೆ ಇಬ್ಬರು ಸಾಕ್ಷಿ ಬೇಕು ಅಂತ. ನಮ್ಮ ಫ್ರೆಂಡ್ಸು ಶೇಖರ್ ಅಂತ ಇದ್ರಲ್ಲ, ಅವರು ಇವತ್ತು ನಮ್ಮನ್ನ ಇಬ್ಬರು ಸಾಕ್ಷಿ ಕರೆಸಿದ್ರು ನೋಡಿ. ನಾವು ಮತ್ತು ಇವರು ಬಾವರು ಅಂತ ಬಂದಿದ್ದಾರೆ. ಆ, ಸಾಕ್ಷಿ ಸಮೇತ ಬಂದಿದ್ದೀವಿ. ಸೈನ್ ಹಾಕಬೇಕು ಮತ್ತು ಎಂಕ್ವೈರಿ ಮಾಡ್ತಾರೆ. ಮನೇಲೆಲ್ಲ ಎಂಕ್ವೈರಿ ಆಗಿದೆ. ಟೂ ಡೇಸ್ ಮುಂಚೆನೇ ಎಂಕ್ವೈರಿ ಮಾಡಿ ಮನೆ ಹತ್ರ ಬಂದು ಅಕ್ಕಪಕ್ಕ ಎಲ್ಲ ಬಂದು ವಿಚಾರಣೆ ಮಾಡಿದ್ದಾರೆ. ಇವರೆಲ್ಲ ವ್ಯಕ್ತಿ ಹೇಗೆ, ಏನಾರ ಕಂಪ್ಲೇಂಟ್ ಏನಾರು ಕೇಸ್ ಇದೆ, ಏನಾರು ಇದೆಯಾ ಅಂದಾಗ, ಇಲ್ಲ ಒಳ್ಳೆ ವ್ಯಕ್ತಿ ಅಂಥದ್ದು ಏನೂ ಇಲ್ಲ ಅಂತ ಹೇಳಿದ್ದಾರೆ. ಆ, ಬಂದು ಇಬ್ಬರು ಸಾಕ್ಷಿ ಕರ್ಕೊಬಂದು ಸೈನ್ ಮಾಡಿ ಅಂತ ಹೇಳಿದ್ದಾರೆ ಪೊಲೀಸ್ ಸ್ಟೇಷನ್ಗೆ. ಆಗಿಂದ ನಾವು ಬಂದಿದ್ದೀವಿ, ವೆಯ್ಟ್ ಮಾಡ್ತಾಯಿದ್ದೀವಿ. ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿ ಅಂತ. ಅದ್ರ ಬಗ್ಗೆ ಇವತ್ತು ವಿಡಿಯೋ ಮಾಡಾಕ್ತಾ ಇದ್ದೀನಿ, ಓಕೆನಾ? ಒಳಗಡೆ ಅಂತೂ ವಿಡಿಯೋ ಅಷ್ಟು ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಆದರೂ ಒಳಗಡೆ ಆಗಲ್ಲ ಅಂತಂದಮೇಲೆ ಏನು ಮಾಡೋಕ್ಕಲ್ಲ, ವಿಡಿಯೋ ಮಾಡಬಾರ್ದು ಅಂತ ಹೇಳಿದ್ದಾರೆ, ಓಕೆನಾ? ಅದ್ರ ಬಗ್ಗೆ ಬನ್ನಿ ನೋಡ್ಕೊಬರೋಣ. ಹ್ಞೂ ನೋಡಿ ಫ್ರೆಂಡ್, ಒಳಗಡೆ ಹೋಗಿ ಬಂದ್ವಿ. ಒಳಗಡೆ ವಿಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದ್ರು. ಯಾಕೆಂದರೆ ಪೊಲೀಸ್ ಪ್ರ ಪ್ರೊಡಕ್ಷನಲ್ಲಿ ಗೊತ್ತೈತಲ್ಲ, ವಿಡಿಯೋಗಳು ಒಳಗಡೆ ಮಾಡಲಿಕ್ಕೆ ಯಾರಿಗೂ ಬಿಡಲ್ಲ. ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳಿದ್ದಾರೆ. ನೋಡ್ತಾ ಇದ್ರಲ್ಲ, ನಮ್ಮ ಫ್ರೆಂಡು ಒಂದು ಟೆನ್ ಮಿನಿಟು ವೆಯ್ಟ್ ಮಾಡ್ತಾಯಿದ್ದಾರೆ, ಕೂತ್ಕೊಂಡಿದ್ದಾರೆ, ಓಕೆನಾ? ಅವ್ರ ಜೊತೆ ನಾವು ಇದ್ದೀವಿ, ಓಕೆನಾ? ವೆಯ್ಟ್ ಮಾಡ್ತಾಯಿದ್ದೀವಿ. ಮತ್ತು ನಮ್ಮ ನೋಡಿ ಇವೆಲ್ಲ ಗಾಡಿಗಳಿದಾವಲ್ಲ, ಇವೆಲ್ಲ ಕೇಸ್ಗಳು ಮತ್ತು ಆಕ್ಸಿಡೆಂಟು ಏನಾರು ಆದರೆ ಸೀಜ್ಗಳಾಗಿರ್ತಾವಲ್ಲ, ಅಂಥ ಗಾಡಿಗಳನ್ನ ಇಲ್ಲಿ ಸೀಜ್ ಮಾಡಿ ಇಟ್ಟಿರ್ತಾರೆ ನೋಡಿ. ಇವೆಲ್ಲ ಗಾಡಿಗಳು ಫುಲ್ ಓಲ್ಡ್ ಗಾಡಿಗಳು, ಏನೇ ಕೇಸ್ಗಳಾದ್ರೂ ಇಟ್ಟಿರ್ತಾರೆ. ಆಮೇಲೆ ಏನಾರು ಬೇಕು ಅಂದರೆ ಗುಜರಿಗೆ, ಆಮೇಲೆ ಏನಾರು ಅವ್ರು ಕಾನೂನು ಪ್ರಕಾರ ಎಲ್ಲ ಏನು ಮಾಡ್ತಾರೆ, ಆಮೇಲೆ ಜಾಸ್ತಿ ಆಯಿತು ಅಂದರೆ ತೊಗೊಂಡೋಗಿ ಅವರು ಹೊರಗಡೆನೇ ಹಾಕೋತಾರೆ, ಓಕೆನಾ ಫ್ರೆಂಡ್ಸ್? ನಮ್ಮ ಪೆಪ್ಪರ್ ಟೌನು ಪೊಲೀಸ್ ಸ್ಟೇಷನ್ ನೋಡಿ, ನಮ್ಮ ಹಳ್ಳಿಗೆ ಇದೆ ಒಂದು, ಓಕೆನಾ? ನಮ್ಮ ಹಳ್ಳಿಗೆ ಇಲ್ಲೇ ಏನೇ ತೊಂದರೆ ಆದರೂ ನಾವು ಇಲ್ಲಿಗೆ ಬರ್ತೀವಿ, ಏನೇ ತೊಂದರೆ ಆದರೂ. ಆದರೂ ಏನು ಅಂದರೆ ಸಿಟಿಗೆ ಸೇರಿಕೊಂಡಿದೆ ನೋಡಿ ನಮ್ಮದೆಲ್ಲ ಹಳ್ಳಿ ಅಂತಂದರೆ ಸಿಟಿ ಆಗಿದೆ, ನಗರಸಭೆ ಸೇರಿಕೊಂಡಿದೆ. ಪೊಲೀಸ್ ಸ್ಟೇಷನ್ ವಾತಾವರಣ ಸಿಟಿಲೇ ಇದೆ ನೋಡಿ. ಆಮೇಲೆ ಇನ್ನೊಂದು ಮಾಡ್ಕೊಬರೋಣ ಬನ್ನಿ, ನಮ್ಮ ಎಂ ಪಿ ಎಮ್ ಹಾಸ್ಪಿಟಲ್ ಅಂತ ಇದೆ ಫ್ರೆಂಡ್ಸ್, ಅದನ್ನೂ ತೋರ್ಕೊಬರೋಣ ಬನ್ನಿ ಮುಂದೆ. ನೋಡ್ತಿದ್ದೀರಾ ಫ್ರೆಂಡ್ಸ್, ನಾನೀಗ ನಮ್ಮ ಪೊಲೀಸ್ ಸ್ಟೇಷನ್ ಪಕ್ಕ ಬಂದಿದ್ದೀನಿ. ಆ ಪಕ್ಕದಲ್ಲೇ ಎಂ ಪಿ ಎಮ್ ಹಾಸ್ಪಿಟ್ಲು ಅಂತ ಇದೆ. ಎಂ ಪಿ ಎಮ್ ಹಾಸ್ಪಿಟ್ಲ್ ಅಂದ್ರೆ ಗೊತ್ತಾಯ್ತಲ್ಲ, ಎಂ ಪಿ ಎಮ್ ಅಂದರೆ ನಮ್ಮ ಫ್ಯಾಕ್ಟ್ರಿ ಇದೆ. ಎಂ ಪಿ ಎಮ್ ಅಂದರೆ ಮೈಸೂರು ಪೇಪರ್ ಮಿಲ್ಸ್ ಅಂತ. ಅದ್ರ ಕಡೆಯಿಂದ ಎಲ್ಲಿ ವರ್ಕ್ ಮಾಡ್ತಾರೆ ಎಂ ಪಿ ಎಮ್ಮಲ್ಲಿ, ಆ ಎಂಪ್ಲಾಯೀಸ್ಗೆ ಇಲ್ಲಿ ಹಾಸ್ಪಿಟ್ಲು ಫ್ರೀ ಇರುತ್ತೆ ನೋಡಿ, ಕಾರ್ಡ್ಗಳಿಗೆ ಫ್ರೀಯಾಗಿ ಇರುತ್ತೆ. ಇವೆಲ್ಲ ಏನು ಅಂತಂದರೆ ಎಂ ಪಿ ಎಮ್ಮು ಲಾಸ್ ಆಗಿ ಸುಮಾರು ಒಂದು ಆರೇಳು ವರ್ಷ ಆಗಿದೆ. ಫ್ಯಾಕ್ಟ್ರಿಗಳು ಸರಿಯಾಗಿ ಓಡಿಲ್ಲ, ಅದಕ್ಕೋಸ್ಕರ ಇವತ್ತೆಲ್ಲ ಪಾಳು ಬಿದ್ದಿದೆ, ಹಾಸ್ಪಿಟ್ಲ್ಗಳು ಮುಚ್ಚೋಗಿದೆ, ಓಕೆನಾ? ಗೋರ್ಮೆಂಟು ಅದ್ರದ್ದು ಕ್ರಮ ಏನೂ ಕ ತಗೋ ಕೈ ಕೊ ತಗೊಂಡಿಲ್ಲ, ಓಕೆನಾ? ನೋಡಿ ಇದೆ, ಓಕೆನಾ? ನಮ್ಮ ಎಂ ಪಿ ಎಮ್ ಹಾಸ್ಪಿಟಲ್ಲು, ಓಕೆನಾ? ವಿಡಿಯೋ ಮಾಡ್ತಾಯಿರ್ತೀನಿ, ಬನ್ನಿ ಜನರ ತೋರಿಸ್ಕೊಂಡು ಬರ್ತಾ ಇರ್ತೀನಿ ನಿಮಗೆ, ಓಕೆನಾ? ಮುಂದೆ ಮುಂದೆ ಹೇಗೆಲ್ಲ ಇದೆ ನಮ್ಮ ಎಂ ಪಿ ಎಮ್ ಹಾಸ್ಪಿಟ್ಲ್ ಎಲ್ಲ ಪಾಳು ಬಿದ್ದಿದೆ ನೋಡಿ. ಮುಂಚೆ ಎಲ್ಲ ಚೆನ್ನಾಗಿತ್ತು, ಫ್ಯಾಕ್ಟ್ರಿ ಎಲ್ಲ ಚೆನ್ನಾಗಿ ಓಡ್ತಾಯಿತ್ತು, ಓಕೆನಾ? ಅವಾಗೆಲ್ಲ ಓಡ್ತಾ ಇರ್ಬೇಕಾದ್ರೆ ಎಲ್ಲ ಚೆನ್ನಾಗಿತ್ತು, ಫೆಸಿಲಿಟಿಗಳು ನೋಡೋದು ಎಲ್ಲ ಇಪ್ಪತ್ನಾಲ್ಕು ಗಂಟೆ ಟೈಮು ಯಾವಾಗ ಬೇಕಾದ್ರೂ ಅಡ್ಮಿಟ್ ಮಾಡ್ಕೋತಿದ್ರು ಅಂಥ ಫೆಸಿಲಿಟಿ ನಮ್ಮ hospital M P M factory ಹತ್ರನೇ ಇದು, ಓಕೆನಾ? ನಮ್ಮ ಪೊಲೀಸ್ ಸ್ಟೇಷನ್ ಆಪೋಸಿಟೇ ಇದೆ, ಓಕೆನಾ? ಆದರೂ ಸ್ವಲ್ಪ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ನಮ್ಮ ಎಂ ಪಿ ಎಮ್ ಹೇಗೆಲ್ಲ ಇದೆ ಅಂತ. ಬ ನೋಡಿ ಫ್ರೆಂಡ್, ನಮ್ಮ ಎಂ ಪಿ ಎಮ್ ಹಾಸ್ಪಿಟಲ್ ಹೇಗೆಲ್ಲ ಪಾಳು ಬಿದ್ದಿದೆ ನೋಡ್ತಿದ್ರಲ್ಲ. ಎಂ ಪಿ ಎಮ್ ಆಸ್ಪತ್ರೆ ಅಂತ ಕಾಣ್ತಿದೆ ನೋಡಿ ಬೋರ್ಡು. ಓಕೆನಾ, ಹತ್ರ ಹೋಗ್ತಾ ಇದ್ದೀನಿ. ಫುಲ್ ಪಾಳು ಬಿದ್ದಿದೆ. ಎಂ ಪಿ ಎಮ್ ಯಾವಾಗ ಹೋಯ್ತು, ಒಂದು ಐದಾರು ವರ್ಷ ಹಿಂದೆ ಲಾಸ್ ಆಗಿ ಆವಾಗಲೇ ಹೋಯ್ತು ನೋಡಿ. ಗೌರ್ಮೆಂಟ್ ಏನು ಕ್ರಮ ತಗೊಂಡಿಲ್ಲ, ಇನ್ನೂ ಕೇಸ್ಗಳು ನಡೀತಾ ಇದೆ. ಏನಾಗ್ತಿದೆ ನಮ್ಮ ಎಂ ಪಿ ಎಮ್ ಹಾಸ್ಪಿಟ್ಲು ನೋಡಿದೆ ಎಷ್ಟೆಲ್ಲ ಪಾಳು ಬಿದ್ದಿದೆ. ಇಲ್ಲಿ ಫ್ಯಾಕ್ಟ್ರಿಲಿ ಕೆಲಸ ಮಾಡುವಂಥವ್ರಿಗೆಲ್ಲ ಇದು ಫ್ರೀ ಉಚಿತವಾಗಿ ನೋಡ್ತಾ ಇದ್ರು ನೋಡಿ. ಅಲ್ಲಿ ಕೆಲಸ ಮಾಡೋರಿಗೆ ಕಾರ್ಡ್ ಇದ್ದರೆ ಕಾರ್ಡ್ ಕೊಡ್ತಿದ್ರು, ಅವಾಗೆಲ್ಲ ಉಚಿತವಾಗಿತ್ತು. ಇದೇ ಎಂಟ್ರೆನ್ಸ್ ನೋಡಿ, ಹಾಸ್ಪಿಟ್ಲ್ಗೆ ಹೋದರೆ ಎಲ್ಲ ಫ್ರೀ ಫೆಸಿಲಿಟಿ ಇತ್ತು. ಓಕೆನಾ, ಹೇಗೆಲ್ಲ ಇತ್ತು ಚಿಕಿತ್ಸಾಲಯಗಳು ನೋಡ್ತಾ ಇದ್ರಲ್ಲ, ಎಷ್ಟೆಲ್ಲ ಪಾಳು ಬಿದ್ದಿದೆ ನೋಡಿ ಫ್ರೆಂಡ್ಸ್. ಇದೇ ನಮ್ಮ ಎಂ ಪಿ ಎಮ್ ಹಾಸ್ಪಿಟಲ್ಲು ಹೇಗೆಲ್ಲ ಇದೆ ನೋಡಿ, ಈಗೆಲ್ಲ ಪಾಳು ಬಿದ್ದಿದೆ. ಪೊಲೀಸ್ ಸ್ಟೇಷನ್ನೇ ಹತ್ರ ಇದೆ, ಆದ್ದರಿಂದ ಸ್ವಲ್ಪ ನಿಮಗೆ ಇದ್ರ ಮಾಹಿತಿಗಳ ಬಗ್ಗೆ ಕೊಟ್ಟೆ. ನಮ್ಮ ಹಾಸ್ಪಿಟಲ್ಗಳು ಈ ವ್ಯವಸ್ಥೆಗಳು ಆಗ್ಬಿಡ್ತಲ್ಲ, ಹಾಸ್ಪಿಟಲ್ಗೂ ಟ್ವೆಂಟಿ ಫೋರ್ ಅವರ್ಸ್ ಮಾಡ್ತಾಯಿದ್ರು. ಫ್ಯಾಕ್ಟ್ರಿ ಯಾವಾಗ ಹೋಯ್ತು, ಈ ಹಾಸ್ಪಿಟ್ಲು ಹೋಯ್ತಲ್ಲ ಅಂತ ಗೌರ್ಮೆಂಟ್ ಏನು ಕ್ರಮ ತೊಗೊಂಡಿಲ್ಲ ಇದ್ರ ಬಗ್ಗೆ ಎಲ್ಲ. ನೋಡ್ತಿರಲ್ಲ ಎಷ್ಟು ಪಾಳು ಬಿದ್ದಿದೆ. ಇವೆಲ್ಲ ನಾ ಬಡವ್ರಂತಾರೆ ಕೊಟ್ಟಿದ್ರೆ ಜೀವನ ಮಾಡ್ತಿದ್ರು ಅಲ್ವಾ ಫ್ರೀಯಾಗಿ ಇಲ್ಲಿ ಫ್ಯಾಮಿಲಿ ಎಲ್ಲರಿಗೂ. ಓಕೆನಾ, ಹೇಗೆಲ್ಲ ಪಾಳು ಬಿದ್ದಿದೆ, ಆ ರೀತಿಯೂ ವ್ಯವಸ್ಥೆಗಳು ಇಲ್ಲ. ನೋಡ್ತಿರಲ್ಲ ಎಷ್ಟೆಲ್ಲ ಆಗಿದೆ ನಮ್ಮ ಫ್ಯಾಕ್ಟ್ರಿಗಳಲ್ಲಿ. ಓಕೆನಾ, ಫ್ಯಾಕ್ಟ್ರಿ ಎಲ್ಲ ಚೆನ್ನಾಗಿ ರನ್ನಿಂಗ್ ಆಗ್ಬೇಕಾದ್ರೆ ಓಡ್ಬೇಕಾದ್ರೆ ಚೆನ್ನಾಗಿಲ್ಲ ನೋಡಿ. ಸುಮಾರು ವರ್ಷ ಹಿಂದೆ ಎಲ್ಲ ಚೆನ್ನಾಗಿತ್ತು ಹಾಸ್ಪಿಟಲ್ಗಳು, ಸಿಟಿ ಎಲ್ಲ. ಓಕೆನಾ, ಇದು ಪೊಲೀಸ್ ಸ್ಟೇಷನ್ ಹಳೇದು ನೋಡಿ, ಹತ್ರನೇ ಇದೆ ಪೊಲೀಸ್ ಸ್ಟೇಷನ್. ಅದರಿಂದ ಸ್ವಲ್ಪ ನಿಮಗೆ ವಿಡಿಯೋಗಳು ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಾ ಇದ್ರಲ್ಲ ಹೇಗೆಲ್ಲ ಇದೆ ಅಂತ, ಬನ್ನಿ ತೋರ್ಕೊಬರೋಣ. ಇದೊಂದು ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಇದು ಎಸ್ ಬಿ ಐ ಬ್ಯಾಂಕು. ನಮ್ಮ ಒಂದು ಕಿಲೋಮೀಟ್ರ್ ಇದ್ದ ನಮ್ಮ ಊರಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ ಈ bank. S B I State of Bank India ಇದು. ನಾವೆಲ್ಲೇ ಹೋದರೂ ಇಲ್ಲಿಗೆ ಬರಬೇಕು ಸ್ಟೇಟ್ ಆಫ್ ಬ್ಯಾಂಕ್ ಇಂಡಿಯಾಕ್ಕೆ. ಇದು ಬಿಟ್ಟರೆ ನಾವು ಭದ್ರಾವತಿ ಸಿಟಿಗೆ ಹೋಗಬೇಕು. ಎಲ್ಲ ಅನುಕೂಲಗಳಿದೆ. ನೋಡ್ತಿರಲ್ಲ ನಮ್ಮ ಸಿಟಿ ಎಲ್ಲ ಹೇಗಿದೆ. ಓಕೆನಾ, ಇದು ಪೇಪರ್ ಟೌನು, ಇದು ನಮಗೆ ಸಿಟಿನೇ ಸೇರಿಕೊಂಡಿದೆ. ಹೈಸ್ಕೂಲ್ ಆಗಿರ್ಬೋದು, ಓಕೆನಾ, ಎಲ್ಲ ಆಗಿರ್ಬೋದು, ಎಲ್ಲನೂ ಇದೆ. ಓಕೆನಾ, ಇದು ಎಂ ಪಿ ಎಮ್ ಫ್ಯಾಕ್ಟ್ರಿಗೆ ಹತ್ರನೇ ಇದೆ. ಬನ್ನಿ ನೋಡ್ಕೊಬರೋಣ ಹೇಗೆಲ್ಲ ಇದೆ. ಪೊಲೀಸ್ ಸ್ಟೇಷನ್ನು ನಾವು ಹೋಗಿದ್ವಲ್ಲ. ಓಕೆನಾ, ಒಂದು ಹತ್ತು ನಿಮಿಷ ವೇಟ್ ಮಾಡಿ ಅನ್ನೋದಕ್ಕೆ ನಾವು ವೇಟ್ ಮಾಡ್ತೇವೆ. ಅಲ್ಲಿವರೆಗೂ ನಾವು ವೀಡಿಯೋಸ್ ಮಾಡ್ತಾಯಿದ್ದೀನಿ ನೋಡಿ. ನೋಡ್ತಿದ್ರೆ ಫ್ರೆಂಡ್ಸ್, ಇವೆಲ್ಲ ಏನು ಅಂತಂದರೆ ಎಂ ಪಿ ಎಮ್ ಕ್ವಾರ್ಟರ್ಸ್ಗಳು. ಎಂ ಪಿ ಎಮ್ಮಲ್ಲಿ ಅಪಾಯಿಂಟ್ ಯಾರೆಲ್ಲ ಇದ್ದಾರೆ, ಓಕೆನಾ, ಅವ್ರಿಗೆಲ್ಲ ಇದು ಕ್ವಾರ್ಟರ್ಸ್ ಫ್ರೀಯಾಗಿ ಮೀಸಲಾತಿದ್ದು ಗೌರ್ಮೆಂಟ್ ಕಡೆಯಿಂದ. ಸುಮಾರು ಒಂದರಿಂದ ವಾರ್ಡ್ಗಳು ಎಷ್ಟಿದೆ ಅಂದರೆ ಸುಮಾರು ಒಂದರಿಂದ ಹದಿನೈದು ವಾರ್ಡ್ಗಳು ಇದೆ. ತುಂಬ ತುಂಬ ಮನೆಗಳಿದೆ. ಈಗೆಲ್ಲ ಏನು ಅಂದರೆ ಪಾಳು ಬಿದ್ದಿದೆ. ಕೆಲವರೆಲ್ಲ ಜೀವನ ಮಾಡ್ತಾಯಿದ್ದಾರೆ, ಕೆಲವರೆಲ್ಲ ಜೀವನ ಮಾಡ್ತಿಲ್ಲ. ಫುಲ್ಲು ಪಾಳು ಬಿದ್ದಿದೆ ನೋಡಿ ನಮ್ಮ ಇವೆಲ್ಲ ಕ್ವಾರ್ಟರ್ಸು. ಓಕೆನಾ, ಮತ್ತು ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ನಮ್ಮ ಗೌರ್ಮೆಂಟ್ ಶಾಲೆ, ನಮ್ಮ ಪೇಪರ್ ಟೌನ್ ಅಂತ ಇದೆಯಲ್ಲ, ಭದ್ರಾವತಿಯ ಗೌರ್ಮೆಂಟ್ ಶಾಲೆ ಹೇಗೆಲ್ಲ ಇದೆ ಅನುಕೂಲಗಳು. ಈಗ ಪಾಠಗಳು ಮಾಡ್ತಾರೆ, ದೊಡ್ಡ ದೊಡ್ಡ ಸ್ಕೂಲು ನೋಡಿ. ನಮ್ಮಂಥವರೆಲ್ಲರೂ ಬಡವರು ಗೌರ್ಮೆಂಟ್ಗೆ ಬಿಟ್ಟರೆ ಇನ್ನೆಲ್ಲಿ ಹೋಗೋಕ್ಕಾಗುತ್ತೆ, ಪ್ರೈವೇಟಲ್ಲಿ ಓದೋಕ್ಕಾಗಲ್ಲ ನೋಡಿ. ಗೌರ್ಮೆಂಟ್ ಶಾಲೆಗಳೆಲ್ಲ ಓದಬೇಕು ನಾವೆಲ್ಲ. ಓಕೆನಾ, ನಾವು ಈ ಶಾಲೆಗಳಲ್ಲಿ ಭದ್ರಾವತಿಲಿ ಒಂದು ಫ ಫಿಫ್ತ್ ಸ್ಟ್ಯಾಂಡರ್ಡ್ ಓದಿದ್ದು ನೋಡಿ ಇದೇ ಸ್ಕೂಲಲ್ಲಿ, ತುಂಬ ಹಳೇದು. ನೋಡ್ತಾ ಇರಲ್ಲ ಫ್ರೆಂಡ್ಸ್ ಹೇಗೆಲ್ಲ ಗೌರ್ಮೆಂಟ್ ಶಾಲೆಗಳು. ಓಕೆನಾ, ಸರ್ಕಾರಿ ಶಾಲೆಗಳು ಯಾವತ್ತಾದರೂ ಮರೆಯೋಕ್ಕಾಗುತ್ತಾ? ನಾವು ನೋಡೋ ಮುಂಚೆ ಪ್ರೈವೇಟ್ ಶಾಲೆಗಳೇ ಇರಲಿಲ್ಲ. ಓದ್ಬೇಕಾದ್ರೆ ಒಂದರಿಂದ ಟೆನ್ವರೆಗೂ ನೋಡಿ ಗೌರ್ಮೆಂಟ್ ಶಾಲೆಗಳು ಯಾವತ್ತೂ ಮರೆಯೋಕ್ಕಾಗಲ್ಲ ಫ್ರೆಂಡ್ಸ್. ಈಗೆಲ್ಲ ಇರುತ್ತಾ ಮಾಸ್ಟ್ರುಗಳು ಅವತ್ತೆಲ್ಲ ಬುದ್ಧಿ ಕಲಿಸ್ತಿದ್ರು, ಕೋಲು ತಗೊಂಡು ಹೊಡಿತಿದ್ರು ಬುದ್ಧಿ ಕಲೀರಿ ಅಂತ. ಈಗೆಲ್ಲ ನೋಡಿ ರೂಲ್ಸಲ್ಲಿ ಬು ಯಾರು ಹೊಡೆಯಂಗಿಲ್ಲ ಅಂತ ರೂಲ್ಸ್ ಆಗಿದೆ. ಓಕೆನಾ? ನಾವೇ ಪುಣ್ಯವಂತರು, ಬುದ್ಧಿ ಕಲಿಸಿರೋ ನಾ ಮಾಸ್ಟ್ರುಗಳು ಬುದ್ಧಿ ಕಲಿಸಿರೋದು ಅಂತ ನಾವು ಹೇಳ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇದೇ ಶಾಲೆಯಲ್ಲಿ ಒಂದು ಐದನೇ ಕ್ಲಾಸ್ ನಾವು ಓದಿದ್ದೆ ನಾನು. ಒಂದರಿಂದ ಐದನೇ ಕ್ಲಾಸ್ವರೆಗೂ ಓದಿದ್ದೆ ನಮ್ಮಮ್ಮನ ಊರಲ್ಲೇ. ಇದೇ ಶಾಲೆ ನಾನು ಓದಿದ್ದು. ನೋಡ್ತಿರಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್, ಇದೊಂದು ನೋಡಿದ್ರ ದೊಡ್ಡ ಆಲದ ಮರ. ನಾನು ನೋಡಿದ ಮಟ್ಟಿಗೆ ಇಲ್ಲೇ ಓದ್ಬೇಕಾರೆ ನಮ್ಮ ತಾತರು ಸುಮಾರು.